ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಅಪ್ರತಿಮ ಸಂಗೀತ ಕಲಾವಿದ L.Y.ಶ್ರೀನಿವಾಸ್ ರೆಡ್ಡಿ ನಿಧನ. ರಾಷ್ಟ್ರಮಟ್ಟದ ಶ್ರೇಷ್ಠ ಸಂಗೀತ ವಿದ್ವಾನ್ ಹಾಗೂ ಚಿತ್ರ ಕಲಾವಿದರಾದ ತೊಂಬತ್ನಾಲ್ಕು ವರ್ಷದ L.Y.ಶ್ರೀನಿವಾಸ್ ರೆಡ್ಡಿರವರು ಬುಧವಾರ ರಾತ್ರಿ ಸುಮಾರು ಒಂಬತ್ತು ಗಂಟೆ ಸಮಯದಲ್ಲಿ ಚಿಂತಾಮಣಿ ನಗರದ ಬೆಂಗಳೂರು ರಸ್ತೆಯಲ್ಲಿರುವ ರಾಜೀವ್ ನಗರ ಬಡಾವಣೆಯಲ್ಲಿ ನಿಧನರಾಗಿದ್ದಾರೆ. ಮೃತರು ಒಂದು ಹೆಣ್ಣು ಒಂದು ಗಂಡು ಸೇರಿದಂತೆ ಅಪಾರ ಬಂಧುಗಳು, ಅಪಾರ ಸಂಗೀತ ಶಿಷ್ಯರನ್ನು ಅಗಲಿದ್ದಾರೆ. ರಾಜೀವ್ ನಗರ ಬಡಾವಣೆಯಲ್ಲಿರುವ ನಿವಾಸದಲ್ಲಿ ಮೃತರ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಿದ್ದು, ಗುರುವಾರ ಮಧ್ಯಾಹ್ನ ಮೂರು ಗಂಟೆಗೆ ಅವರ ಅಂತ್ಯ ಸಂಸ್ಕಾರ ಕನಂಪಲ್ಲಿಯ ಅವರ ಜಮೀನಿನಲ್ಲಿ ನಡೆಯಲಿದೆ ಎಂದು ಕುಟುಂಬಸ್ಥರು ತಿಳಿಸಿದ್ದಾರೆ. ಬೆಂಗಳೂರು ಉತ್ತರ ತಾಲೂಕು ಲಿಂಗರಾಜಪುರ ತಂದೆ ಯಂಗಪ್ಪ ರೆಡ್ಡಿಯವರ ಮಗನಾಗಿ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಜನಿಸಿದ ಅವರು ಎಲೆಮರೆಯ ಕಾಯಿಯಂತೆ ನೂರಾರು ಯುವಕ ಯುವತಿಯರಿಗೆ ಸಂಗೀತವನ್ನು ಕಲಿಸುತ್ತಾ ತಮ್ಮ ಸರಳ ಜೀವನವನ್ನು ಸಾಗಿಸಿಕೊಂಡು ಹೋಗಿದ್ದು ವಿಶೇಷ. L.Y.ಶ್ರೀನಿವಾಸ ರೆಡ್ಡಿಯವರ ತಂದೆ ಯಂಗಪ್ಪ ರೆಡ್ಡಿಯವರು ಸಹ ಖ್ಯಾತ ನಾಟಕಕಾರರಾಗಿ, ಹರಿಕಥಾ ವಿದ್ವಾನರಾಗಿ ಸೇವೆ ಸಲ್ಲಿಸಿದ್ದಾರೆ. ಇವರು ಸಹ ಕ್ಷೇತ್ರದಲ್ಲಿ ಅಪ್ರತಿಮ ಸೇವೆಯನ್ನು ಸಲ್ಲಿಸಿ ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟದಲ್ಲಿ ಹಲವಾರು ಬಿರುದುಗಳನ್ನು ಮತ್ತು ಪ್ರಶಸ್ತಿಗಳನ್ನು ಸಹ ಪಡೆದುಕೊಂಡಿದ್ದಾರೆ. ಶ್ರೀನಿವಾಸ ರೆಡ್ಡಿಯವರು ಸಂಗೀತದೊಂದಿಗೆ ಶಿಲ್ಪಕಲೆಯನ್ನು ಸಹ ಕಲಿತಿದ್ದಾರೆ. ಇವರ ಶಿಲ್ಪಗುರು ಕಾಂಚೀಪುರಂನ ಅಣ್ಣಾಮಲೈ ಆಚಾರ್ ಹಾಗೂ ಕೀರ್ತನಾ ಗುರು ಇವರ ತಂದೆ ಯಂಗಪ್ಪ ರೆಡ್ಡಿ, ಸಂಗೀತ ಗುರುಗಳಾದ ಶ್ರೀರಾಮ್ ರೆಡ್ಡಿ ಮತ್ತು ಲಕ್ಷ್ಮೀ ನರಸಿಂಹಾಚಾರ್ ಇಂತಹ ಶ್ರೇಷ್ಠ ಸಂಗೀತ ಪಂಡಿತರು ಮತ್ತು ಶಿಲ್ಪಿಗಳಲ್ಲಿ ತರಬೇತಿಯನ್ನು ಪಡೆದ ನಂತರ ನಾಡಿನ ವಿವಿಧ ಕಡೆಗಳಲ್ಲಿ ಉತ್ತಮ ಸೇವೆಯನ್ನು ಸಹ ಸಲ್ಲಿಸಿದರು. ಸಂಗೀತ ಮತ್ತು ಶಿಲ್ಪಕಲೆ ಅಭ್ಯಾಸ ಮಾಡಿದ ನಂತರ ಬೆಂಗಳೂರು ವಿಧಾನಸೌಧದಲ್ಲಿ ಮತ್ತು ಕಾರ್ಪೊರೇಷನ್ ಕಟ್ಟಡ ಮುಂಭಾಗದಲ್ಲಿ ಕರಗದ ಗುಮ್ಮಟದ ಚಿತ್ರಕಲೆ ಮತ್ತು ಬಿ ಎಲ್ ಗಣಪತಿ ದೇವಾಲಯದ ಚಿತ್ರಗಳನ್ನು ಮಾಡಿ ಖ್ಯಾತ ಗಳಿಸಿದ್ದಾರೆ. ಅಲ್ಲದೆ ಕರ್ನಾಟಕದ ನಾನಾ ಕಡೆಗಳಲ್ಲಿ ಕೀರ್ತನೆ, ಹರಿಕಥಾ ಕಾರ್ಯಕ್ರಮಗಳನ್ನು ನೀಡಿ ರಸಿಕರ ಮೆಚ್ಚುಗೆಗೆ ಸಹ ಪಾತ್ರರಾಗಿದ್ದಾರೆ. ಚಿಂತಾಮಣಿ ನಗರದ ಗಣಪತಿ ದೇವಾಲಯ, ವೀರಾಂಜನೇಯ ಸ್ವಾಮಿ ಬೆಟ್ಟದ ಮೇಲೆ ಸಿಂಹದ ಮುಖ, ನೆರೆಯ ಆಂಧ್ರ ಪ್ರದೇಶದ ಪುಟ್ಟಪರ್ತಿ ಸಾಯಿಬಾಬಾರವರಿಗೆ ಚಿತ್ರಭರಿತ ಶಾಂತಿ ವೇದಿಕೆ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ನಗರ ಮತ್ತು ತಾಲೂಕಿನ ನೂರಾರು ಶಿಷ್ಯರಿಗೆ ಸಂಗೀತ ಬೋಧನೆಯನ್ನು ಸಹ ಮಾಡಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ವಾಗ್ಗೇಯಕಾರರ ಆರಾಧನೆ ಪ್ರಾರಂಭಿಸಿ ಚಿಂತಾಮಣಿಯಲ್ಲಿ ಗಾಯನ ಸಮಾಜವನ್ನು ಸ್ಥಾಪಿಸಿರುವ ಅವರು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಕರ್ನಾಟಕ ಪ್ರೌಢ ಶಿಕ್ಷಣ ಮಂಡಳಿ ವಿಶೇಷ ಸಂಗೀತ ಪರೀಕ್ಷೆಯ ಪರೀಕ್ಷಕರಾಗಿ ಕೂಡ ಸಹ ಸೇವೆ ಸಲ್ಲಿಸಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ನಡೆದ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ನಾದ ಸಂಗಮ ಎಂಬ ಗ್ರಂಥವನ್ನು ರಚಿಸಿ ಬಿಡುಗಡೆ ಮಾಡಿದ್ದಾರೆ. ಶ್ರೀಯುತರಿಗೆ ಪುಟ್ಟಪರ್ತಿ ಸಾಯಿಬಾಬಾ ಅವರು, ಕೈವಾರ ಕ್ಷೇತ್ರದ ಭೀಮಲಿಂಗೇಶ್ವರ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ ಸಮಿತಿಯವರು, ಚಿಂತಾಮಣಿ ಸಾಹಿತ್ಯಕೂಟ, ಬೆಂಗಳೂರಿನ ಪಲ್ಲಿವ ಘರಾನ ಕಲಾ ಸಭಾರವರು, ಲಯನ್ಸ್ ಕ್ಲಬ್ ಹೀಗೆ ಹಲವಾರು ಸಂಘ ಸಂಸ್ಥೆಗಳು ಅವರ ಸಂಗೀತ ಸೇವೆಯನ್ನು ಗುರುತಿಸಿ ಸನ್ಮಾನಿಸಿ ಗೌರವಿಸಿದ್ದಾರೆ. ಹಾಲಿ ಚಿಂತಾಮಣಿಯಲ್ಲಿ ಸಂಗೀತ ವಿಶ್ವವಿದ್ಯಾಲಯವನ್ನು ತೆರೆದು ಹಲವಾರು ಮಕ್ಕಳಿಗೆ ಸಂಗೀತ ಅಭ್ಯಾಸದ ಜೊತೆಗೆ ಸಂಗೀತ ಸಾಧನಗಳಾದ ಹಾರ್ಮೋನಿಯಂ, ಪಿಟೀಲ್, ಮೃದಂಗ ಮತ್ತಿತರ ವಾದನಗಳ ಅಭ್ಯಾಸವನ್ನು ವಿವಿಧ ಗುರುಗಳಿಂದ ತರಬೇತಿಯನ್ನು ಕೊಡಿಸುತ್ತಿದ್ದ ಸಂಗೀತ ಮಾಣಿಕ್ಯರಾದ ಶ್ರೀನಿವಾಸ ರೆಡ್ಡಿ ಇಂದು ಇಹಲೋಕ ತ್ಯಜಿಸಿದ್ದಾರೆ.